ಹಾಯ್, ನಮಸ್ತೆ, Jeevana_Payana ಚಾನಲ್ಗೆ ಸ್ವಾಗತ. ಇವತ್ತು ಕುಂದಾಪುರ ಶೈಲಿಯಲ್ಲಿ ಹಾಗಲಕಾಯಿ ಅಮಟೆಕಾಯಿ ಗೊಜ್ಜು ಹೇಗೆ ಮಾಡೋದಂತ ನೋಡೋಣ. ಹಾಗಲಕಾಯಿಯನ್ನು ಚೆನ್ನಾಗಿ ತೊಳೆದು ಬೀಜ ತೆಗೆದು ಸಣ್ಣಗೆ ಹಚ್ಚಿ ಸ್ವಲ್ಪ ಉಪ್ಪು ಸೇರಿಸಿ ಒಂದು 20 ನಿಮಿಷದವರೆಗೆ ಹಾಗೆ ಬಿಡುವ. ಆಮೇಲೆ ಅಮಟೆಕಾಯಿಯನ್ನು ತೊಳೆದು ಕಡುಕಲ್ಲಿದ್ದರೆ ಕಡುಕಲ್ಲಂಗೆ ಕುಟ್ಟಿ ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಆಪಂಗೆ ಮಾಡಿ ಕುಟ್ಟಿ. ಈ ಥರ ಪೀಸ್ ಆದರೆ ಸಾಕು, ಇಷ್ಟು ಪೀಸ್ ಆದರೆ ಸಾಕು, ನಿಮ್ಗೆ ಜಾಸ್ತಿ ಪೀಸ್ ಮಾಡೋದು ಬೇಡ. ಒಂದು ಪಾತ್ರೆಗೆ ಕೊತ್ತಂಬರಿ ಬೀಜ ಮತ್ತು ಕಾಳು ಮೆಣಸು, ಜೀರಿಗೆ ಹಾಕಿ ಚಂದ ಮಾಡಿ ಹುರ್ಕಂಬ. ಆಮೇಲೆ ಸ್ವಲ್ಪ ಒಣಮೆಣಸು ಹುರಿಯುವ, ತುರಿದ ತೆಂಗಿನಕಾಯಿ ಮತ್ತು ಮಸಾಲ ಎಲ್ಲ ಹಾಕಿ ರುಬ್ಬಕ್ಕೆ ಹಾಕುವ. ಸ್ವಲ್ಪ ಬೇಕಿದ್ರೆ ನೀರು ಸೇರಿಸ್ಕಣಿ. ನೀರು ಸೇರಿಸಿ ನುಣ್ಣಕ್ಕೆ ರುಬ್ಬಕ್ಕೆ ಬಿಡುವ, ಹಾಗೆ ರುಬ್ತಾ ಇರುತ್ತೆ. ಈಗ ಒಗ್ಗರಣೆಗೆ ಒಂದು 4 ಈರುಳ್ಳಿ ಹೆಚ್ಚಿ ಇಟ್ಕೊಂಬ ಸಾಕು. ನಂತರ ಒಂದು ಬಾಣಲೆಗೆ ಎಣ್ಣೆ ಹಾಕಿ, ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಬೆಳ್ಳುಳ್ಳಿ, ಕರಿಬೇವಿನ ಎಲೆ ಹಾಕಿ, ಹಾಗೆ ಹಚ್ಚಿಟ್ಕೊಂಡಿರೋ ಈರುಳ್ಳಿನೂ ಹಾಕಿ ಸ್ವಲ್ಪ ಕಂದು ಬಣ್ಣ ಬಪ್ಪರೋರಿಗೆ ಹಾಗೆ ಹುರಿನಿ. ಕಂದು ಬಣ್ಣ ಬಂದ ಮೇಲೆ ನಾವೇನು ಹಾಗಲಕಾಯಿ ಹಚ್ಚಿಟ್ಕೊಂಡಿರುತ್ತಲ್ಲ ಅದರ ನೀರನ್ನು ತೆಗೆದು ಬಿಸಾಡಿ ಆ ಹಾಗಲಕಾಯಿನ ಅದಕ್ಕೆ ಸೇರಿಸಿ ಕಡೆಗೆ ಲೈಕ್ ಮಾಡಿ ಸ್ವಲ್ಪ ಮಿಕ್ಸ್ ಮಾಡುವ. ಹಾಗಲಕಾಯಿ ಈರುಳ್ಳಿನೆಲ್ಲ ಚಂದ ಮಾಡಿ ಮಿಕ್ಸ್ ಮಾಡಿ. ಈ ಬದಗೆ ಕಲ್ಕ ಎಲ್ಲ ರುಬ್ಬಿ ನಮ್ಮಮ್ಮ ರೆಡಿ ಮಾಡಿ ಇಟ್ಟಿರು ನುಣ್ಣಗೆ ರುಬ್ಬಿ. ಈರುಳ್ಳಿ ಹಾಗಲಕಾಯಿ ಸ್ವಲ್ಪ ಕುದಿ ಬಂದಮೇಲೆ ಗುದ್ದಿಟ್ಕೊಂಡಿರೋ ಅಮಟೆಕಾಯಿನ ಸೇರಿಸಿ ಲೈಕ್ ಮಾಡಿ ಸ್ವಲ್ಪ ಮಿಕ್ಸ್ ಮಾಡುವ. ಹಾಗೆ ಸ್ವಲ್ಪ ಉಪ್ಪು ಮತ್ತು ಒಂದು ಗ್ಲಾಸ್ ನೀರು ಬೇಕಾದರೆ ಹಾಕಿ ಮಿಕ್ಸ್ ಮಾಡ್ಕಣಿ. ಸ್ವಲ್ಪ ಬೆಂಕಿ ಲೈಕ್ ಹುರಿದ್ರೆ ಬೇಗ ಬೇಯುತ್ತೆ. ನಂತರ 1 ಕಪ್ ಬೆಲ್ಲ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡುವ. ಹಾಗೆ ಮಿಕ್ಸ್ ಮಾಡಿ ಲೈಕ್ ಮಾಡಿ ಮುಚ್ಚಿ ಕುದುಕ್ ಬಿಡುವ. ಈ ಥರ ಕುದ್ದಿತ್ಕಣಿ. ಇಷ್ಟು ಕುದ್ದು ಸಾಕು. ಕುದ್ದ ಮೇಲೆ ರುಬ್ಬಿ ಇಟ್ಕೊಂಡಿರೋ ಮಸಾಲಾನ ಹಾಕುವ. ಮಸಾಲ ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡುವ. ಎಂತಕ್ಕಂದರೆ ಬೆಲ್ಲ ಎಲ್ಲ ಹಾಕೋದಿಲ್ಲ ಅಂದ್ರೆ ಗಂಟು ಗಂಟಾಗಿರುತ್ತೆ. ಇಷ್ಟು ದಪ್ಪ ಅಪರೋರಿಗೂ ಕುದ್ಸಕ್ಕಾಣಿ ಆರು ಮಾತ್ರ ಲೈಕ್ ಆತ್. ಚಂದ ಮಾಡಿ ಕುದ್ರೆ ಇಷ್ಟು ದಪ್ಪ ಆತ್. ನೆಕ್ಸ್ಟ್ ಮಾರನೇ ದಿನಕ್ಕೆ ಯಾವ ಥರ ಇರುತ್ತೆ ಕಾಣಿ, ಈ ಥರ ಇರುತ್ತೆ. ಹಿಂಗಾರು ಮಾತ್ರ ತಿಂಬುಕ್ ಲೈಕ್ ಆತ್ ಕಾಣಿ, ಲೈಕ್ ಐತಲ್ಲ. ಗಂಜಿ ಊಟದ ಜೊತೆಗೆ ಮತ್ತು ಬಿಸಿ ಬಿಸಿ ಅನ್ನದ ಜೊತೆ ಊಟ ಮಾಡೋಕೆ ಒಳ್ಳೆ ಆತ್. ಹಾಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಬಟನ್ ಒತ್ತಿ ಮತ್ತು ನನ್ನ ಚಾನಲ್ಗೆ ಚಂದಾದಾರರಾಗಿ. ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹ ಸದಾ ಹೀಗೇ ಇರಲಿ. ಧನ್ಯವಾದಗಳು.